Hi friends, Susheela Kulal ಕಿಚನ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತಗಳು. ಫ್ರೆಂಡ್ಸ್, ನಾನಿವತ್ತೊಂದು ಅಕ್ಕಿ ಹಿಟ್ಟಿನಿಂದ ಅಕ್ಕಿ ಅಕ್ಕಿ ರೊಟ್ಟಿಯನ್ನು ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೇನೆ. ಚೆನ್ನಾಗಿರುತ್ತೆ ನೋಡಿ. ಇದು ರೊಟ್ಟಿ ರೋಟಿ ಮೇಕರಲ್ಲಿ ಮಾಡ್ತೇವೆ ನೋಡಿ, ಅಕ್ಕಿ ಹಿಟ್ಟಿನಿಂದ ಆ ರೊಟ್ಟಿಯನ್ನು ಮಾಡಿ ತೋರಿಸ್ತಿದ್ದೇನೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ರೊಟ್ಟಿ. ಫ್ರೆಂಡ್ಸ್, ನಮ್ಮ ಚಾನಲನ್ನು ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ಅಡಿಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you friends.
ಬನ್ನಿ ಫ್ರೆಂಡ್ಸ್, ಇವಾಗ ಅಡುಗೆ ಸ್ಟಾರ್ಟ್ ಮಾಡುವ. ನಾನಿದೀಗ ಅಕ್ಕಿ ರೊಟ್ಟಿ ಮಾಡುವ ಕಾರಣ, ಅಕ್ಕಿ ಹಿಟ್ಟಿನಿಂದ ಅಕ್ಕಿ ರೊಟ್ಟಿ ಮಾಡುವ ಕಾರಣ ಒಂದು ಕೆ ಜಿ ಅಕ್ಕಿ ಹಿಟ್ಟಿನ ಪ್ಯಾಕ್ ತೊಗೊಂಡಿದ್ದೇನೆ. ಇದು ಒಂದು ಕೆ ಜಿ ಬರ್ತದೆ packet. K K T C ಕಂಪೆನಿಯವರದು ಅಕ್ಕಿ ಹಿಟ್ಟು ಇದು. ಒಂದು ಕೆ ಜಿಗೆ ಅರವತ್ತೈದು ರೂಪಾಯಿ ಇದೆ ಅಕ್ಕಿ ಹಿಟ್ಟು. ಏನು ಮಿಕ್ಸಿಂಗ್ ಏನಿಲ್ಲ, ಚೆನ್ನಾಗಿದೆ. ನಾನು ಇದೇ ಬ್ರ್ಯಾಂಡ್ ಯೂಸ್ ಮಾಡೋದು. ಬನ್ನಿ ಫ್ರೆಂಡ್ಸ್, ಇವಾಗ ಅಡುಗೆ ಸ್ಟಾರ್ಟ್ ಮಾಡುವ. ಫಸ್ಟ್ ಒಂದು ಬಾಣಲೆಯನ್ನಿಟ್ಟು ಸ್ಟವ್ ಮೇಲೆ ಅದರಲ್ಲಿ ಅರ್ಧ ಕಪ್ ನೀರು ತಗೊಂಡಿದ್ದೇನೆ. ಅರ್ಧ ಕಪ್ ನೀರು ತಗೊಂಡು ಅನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನೊಂದು ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು. ನೋಡಿ, ಇವಾಗ ಲೈಟ್ ಕುದಿ ಬರ್ತಾ ಇದೆ. ಅಷ್ಟೊತ್ತಿಗೆ ಇದೀಗ ಒಂದು ಕಪ್ಪು ಅದೇ ಕಪ್ಪಲ್ಲಿ ಆವಾಗ ತಗೊಂಡ್ವಲ್ಲ ಅರ್ಧ ಕಪ್ ನೀರು, ಅದೇ ಕಪ್ಪಲ್ಲಿ ಒಂದು ಕಪ್ಪು ಅಕ್ಕಿ ಹಿಟ್ಟು ತಗೊಂಡು ನೋಡಿ ಈ ಥರ ಹಾಕಿ ಅದನ್ನು ಒಂದು ಸ್ವಲ್ಪ ನೀರಲ್ಲಿ ಬಿಸಿ ಆಗಲಿಕ್ಕೆ ಬಿಟ್ಟು ಬಿಡಬೇಕು. ಒಂದು ಎರಡು ನಿಮಿಷ, ಅಂದರೆ ನೀರೆಲ್ಲ ಡ್ರೈ ಆಗುವ ತನಕ ಬಿಟ್ಟರೆ ಸಾಕು, ಗೊತ್ತಾಗ್ತದೆ ನಿಮಗೆ. ನೋಡಿ, ಇವಾಗ ನೀರೀಗ ಡ್ರೈ ಆಗ್ತಾ ಬಂದಿದೆ. ಇಷ್ಟೊತ್ತಿಗೆ ಈಗ ಆಫ್ ಮಾಡಿ ಆಫ್ ಮಾಡಿಬಿಟ್ಟು ಇದನ್ನು ಹಿಟ್ಟನ್ನೆಲ್ಲ ಆರಲಿಕ್ಕೆ ಬಿಡಿ. ಅಂದರೆ ಬಿಸಿ ನಮಗೆ ಮುಟ್ಲಿಕ್ಕೆ ಆಗೋದಿಲ್ಲ, ತುಂಬ ಬಿಸಿ ಇರ್ತದೆ. ನೋಡಿ, ಈ ಥರ ಸ್ಪೂನಿಂದ ಈ ಥರ ಮಾಡಿದರೆ ಏನು ತಳೆ ಎಲ್ಲ ಏನು ಹಿಡಿಯೋದಿಲ್ಲ ಫ್ರೆಂಡ್ಸ್. ಈ ಥರ ಮಾಡಿಕೊಂಡು ಇದನ್ನು ಫುಲ್ ಆರಲಿಕ್ಕೆ ಬಿಡಿ. ಇವಾಗ ಆರ್ಕೊಂಡು ಬಂದಿದೆ. ನಾನೀಗ ಮತ್ತು ಕಾಲು ಕಪ್ ನೀರು ತಗೊಂಡಿದ್ದೇನೆ. ಆವಾಗ ಅರ್ಧ ಕಪ್ ನೀರು ತಗೊಂಡಿದ್ದೆ, ಅದೇ ಕಪ್ಪಲ್ಲಿ ಈಗ ಕಾಲು ಕಪ್ ನೀರು ತಗೊಂಡಿದ್ದೇನೆ. ಇವಾಗ ಇದು ಆರಿದೆ ಕಂಪ್ಲೀಟ್. ಇವಾಗ ನಾನು ನೀರು ಹಾಕ್ಕೊಂಡು ಚೆನ್ನಾಗಿ ನಾವು ಚಪಾತಿ ಹಿಟ್ಟು ಹದಕ್ಕೆ ಕಲಿಸ್ಕೋಬೇಕು. ನಾವು ಕಡುಬೆಲ್ಲ ಮಾಡ್ಕೋತೇವೆ ನೋಡಿ, ಅದೇ ಥರ ಅಷ್ಟು ಹದಕ್ಕೆ ಕಲಿಸ್ಕೋಬೇಕು. ತುಂಬ ಜಾಸ್ತಿ ನೀರೆಲ್ಲ ಹಾಕಬೇಡಿ, ಬೇಕಂತ ಅನಿಸಿದರೆ. ಮತ್ತು ನನಗೆ ಮುಕ್ಕಾಲು ಕಪ್ ಕರೆಕ್ಟಾಗಿದೆ, ಆವಾಗ ಅರ್ಧ ಕಪ್ಪು ಮತ್ತು ಈಗ ಕಾಲು ಕಪ್ಪು ಕರೆಕ್ಟಾಗಿದೆ. ನಿಮಗೆ ಬೇಕಂತ ಅನಿಸಿದರೆ ಒಂದು ಜಸ್ಟ್ ಒಂದು ಎರಡು ಸ್ಪೂನಷ್ಟು ಅಗತ್ಯ ಇದ್ದರೆ ಮಾತ್ರ ಸೇರಿಸ್ಕೊಳ್ಳಿ, ತುಂಬ ಡ್ರೈ ಅಂತ ಅನಿಸಿದರೆ, ಇಲ್ಲಾಂದರೆ ಹಾಕೋಬೇಡಿ. ಇದರಲ್ಲಿ ಇಷ್ಟರಲ್ಲೇ ಕರೆಕ್ಟಾಗಿರ್ತದೆ. ಮತ್ತು ನಮಗೆ ರೊಟ್ಟಿ ಎಲ್ಲ ತಟ್ಟಲಿಕ್ಕೆ ಕಷ್ಟ ಆಗುತ್ತೆ ಜಾಸ್ತಿ ನೀರೆಲ್ಲ ಮಾಡಿಕೊಂಡ್ರೆ. ನೋಡಿ, ಇದು ಕರೆಕ್ಟಾಗಿದೆ ಇಷ್ಟು ಹದ. ನಮಗೆ ಈ ಥರ ತೆಗಿಬೇಕಾದ್ರೆ ಉಂಡೆ ಎಲ್ಲ ಸಿಗಬೇಕು, ಉಂಡೆ ತೆಗಿಲಿಕ್ಕೆ ಸಿಗಬೇಕು ನೋಡಿ. ಇಷ್ಟಾದರೆ ಸಾಕು, ಕರೆಕ್ಟಾಗಿರುತ್ತೆ ಇದು. ತುಂಬಾ ಈಸಿ ಮೆಥಡ್. ಮತ್ತು ನಮಗೆ ಸೇಮ್ ಅಕ್ಕಿ ರೊಟ್ಟಿ ತಿನ್ನಬೇಕಂತ ಆಸೆ ಆಗ್ತಾ ಇರ್ತದೆ, ಆದರೆ ಸ ಮಾಡಲಿಕ್ಕೆ ಇಲ್ಲಿ ಹೋಟ್ಲಿಗೆಲ್ಲ ಹೋಗಿ ತಿನ್ನಲಿಕ್ಕೆ ಈ ಕಡೆ ಎಲ್ಲ ಸಿಗೋದಿಲ್ಲ. ಇವಾಗ ಈ ಥರ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ, ಮನೆಯಲ್ಲೇ ಮಾಡ್ಕೋಬೋದು. ಮತ್ತು ರೋಟಿ ಮೇಕರೆಲ್ಲ ಬೇಕಾಗತ್ತೆ, ಇಲ್ಲಾಂದರೆ ಬೇರೆ ಹೆಲ್ಪ್ ಮಾಡ್ಕೋಬೋದು. ಲಟ್ಟಣಿಗೆ ಚಪಾತಿ ಮಣೆ ಇರ್ತದೆ ನೋಡಿ, ಅದರಲ್ಲಿ ಆ ಥರ ಮಾಡ್ಕೋಬೋದು. ನೋಡಿ, ಈ ಥರ ಉಂಡೆ ಮಾಡಿ ತೆಗಿತಾ ಇದ್ದೇನೆ.
ಈ ಹದ ಕರೆಕ್ಟಾಗಿದೆ. ನನಗೊಂದೀಗ ಆರು ಏಳು ಉಂಡೆ ಸಿಕ್ಕಿದೆ ಇದರಲ್ಲಿ. ಇದು ರೋಟಿ ಮೇಕರ್ ಫ್ರೆಂಡ್ಸ್. ನನಗೆ ಜಾತ್ರೆಯಲ್ಲಿ ಹೋಗಬೇಕಾದ್ರೆ ಸಿಕ್ಕಿತ್ತು ಸಿಕ್ಕಿತ್ತು ಫ್ರೆಂಡ್ಸ್. ಅಂದರೆ ಮುಂಚೆ ಆನ್ಲೈನ್ ಮತ್ತು ಅಂಗಡಿಗಳಲ್ಲೆಲ್ಲ ಸಿಗ್ತಾ ಇಲ್ಲ ಇತ್ತು. ಹಾಗೆ ಜಾತ್ರೆಯಲ್ಲಿ ತಗೊಳ್ಬೆ ತಗೊಳ್ಬೇಕಾದ್ರೆ ನಾನು ಸ್ವಲ್ಪ ಸಣ್ಣ ಸೈಜ್ ಸಿಕ್ಕಿತ್ತು ನನಗೆ, ಅದನ್ನು ತಗೊಂಡಿದ್ದೇನೆ. ನೀವಿನ್ನು ತಗೋಬೇಕಾದ್ರೆ ಸ್ವಲ್ಪ ಅಗಾಲ ಸೈಜ್ ತಗೊಳ್ಳಿ, ಚೆನ್ನಾಗಿರುತ್ತೆ. ಇದೀಗ ಫಸ್ಟ್ ನಾವು ರೋಟಿ ಮೇಕರ್ ಮೇಲೆ ಬಾಳೆ ಎಲೆ ಇಟ್ಟು ಮಾಡುವಂಥದ್ದು, ರೊಟ್ಟಿ ರೊಟ್ಟಿ ತಟ್ಟುವಂಥದ್ದು. ಅದಕ್ಕೆ ಈ ಬಾಳೆ ಎಲೆಯನ್ನು ಸ್ವಲ್ಪ ಈ ಥರ ಬಿಸಿ ತಾಗಿಸಬೇಕು. ಅವಾಗ ನೋಡಿ ಬಾಡಿರ್ತದೆ, ಬಾಡಿ ಚೆನ್ನಾಗಿ ಚೆನ್ನಾಗಿ ಆಗುತ್ತೆ ಮಾಡಲಿಕ್ಕೆಲ್ಲ. ಇಲ್ಲಾಂದರೆ ಸಡನ್ ನಾವು ಬಾಳೆ ಎಲೆ ಮಾಡಿಕೊಂಡ್ರೆ ಅದು ಕಟ್ಟಾಗ್ತದೆ. ಅದಕ್ಕೋಸ್ಕರ ನೋಡಿ ಆನಂತರ ಕ್ಲೀನಾಗಿ ಒರೆಸ್ಕೊಂಡ್ರೆ ಸಾಕು. ಎರಡು ಸೈಡ್ ಒರೆಸಿದ ನಂತರ ಈ ಬಾಳೆಲೆಗೆ ಎರಡು ಸೈಡ್ ಸಹ ಎಣ್ಣೆ ಹಚ್ಕೋಬೇಕು. ಒಂದು ನಾವು ಇದಿಡ್ತೇವೆ ನೋಡಿ ನೋಡಿ ಫಸ್ಟ್ ನಾವು ರೋಟಿ ಮೇಕರ್ ತಗೊಂಡಿರ್ತೇವೆ, ಅದರ ಮೇಲೆ ಒಂದು ಬಾಳೆ ಎಲೆ ತಗೊಂಡು ಇಟ್ಟು ಅದಕ್ಕೆ ಚೆನ್ನಾಗಿ ಎಣ್ಣೆ ಹಚ್ಚಿ ಈ ಥರ ಒಂದು ಉಂಡೆ ಮಾಡಿ ಅದರ ಮೇಲೆ ಇಟ್ಟು ನೋಡಿ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಒಂದು ಸರಿ ಉಂಡೆಯನ್ನು ಉಂಡೆಯನ್ನು ಪ್ರೆಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಆಚೆ ಈಚೆಲ್ಲ ಹೋಗ್ತದೆ, ಮತ್ತು ಸೈಡಿಗೆಲ್ಲ ಹೋಗಿ ಕಷ್ಟ ಆಗ್ತದೆ. ಮತ್ತು ನಾವು ಉಲ್ಟಾ ಭಾಗ ಯಾವ್ದು ಹಾಕ್ತೇವೆ ನೋಡಿ, ಅದಕ್ಕೆ ಸಹ ಎಣ್ಣೆ ಹಾಕಬೇಕು. ಇದು ಕರೆಕ್ಟಾಗಿ ಮಿಡ್ಲಿಗೆ ಸಿಗಬೇಕು ರೊಟ್ಟಿ ಮೇಕರಲ್ಲೂ, ಇಲ್ಲಾಂದರೆ ಒಂದು ಸೈಡ್ ಹೋಗ್ತದೆ, ಆ ಥರ ಎಲ್ಲ ಆಗ್ತದೆ, ಒಂದು ಸೈಡ್ ದಪ್ಪ. ನೋಡಿ ಇದು ಅದೇ ಥರ ಆಯಿತು, ನೋ ಪ್ರಾಬ್ಲಮ್. ಅದನ್ನು ಸೈಡಲ್ಲಿ ಈ ಥರ ಒತ್ತಿದರೆ ಅಲ್ಲಿಗೆ ಕ್ಲಿಯರ್ ಆಯಿತು. ಮತ್ತು ಇದು ನಮಗೆ ರೊಟ್ಟಿ ಮೇಕರ್ ಇಲ್ಲ ಅಂದರೆ ಅಡಿಗೆ ನಾವೀಗ ಚಪಾತಿ ಮಣೆ ಇಟ್ಕೊಂಡು ಕೆಳಗಡೆ ಅದರ ಮೇಲೆ ಬಾಳೆ ಎಲೆ ಇಟ್ಟು ಎಣ್ಣೆ ಹಚ್ಚಿ ಉಂಡೆ ಇಟ್ಟು ಅದರ ಮೇಲೆ ಬಾಳೆ ಎಲೆ ಇಟ್ಟು ನಾವು ತಟ್ಟೆಯಲ್ಲೂ ಸ ಸೆಟ್ ಮಾಡ್ಕೋಬೋದು ಒಂದ್ಸಲಿ. ಇಲ್ಲಾಂದರೆ ಲಟ್ಟಣಿಗೆಯಿಂದ ಹೆಲ್ಪಿಂದ ಲಾಟ್ತಾ ಬನ್ನಿ, ಸರಿ ಬರ್ತದೆ. ನಾನು ನಿಮಗೆ ರೋಟಿ ಮೇಕರ್ ಇಲ್ಲದವರಿಗೆ ಆ ಥರ ಹೇಳ್ತಾ ಇದ್ದೇನೆ, ಐಡಿಯಾ ಹೇಳ್ತಾ ಇದ್ದೇನೆ. ಒಂದೇ ಸಮಾನವಾಗಿ ಲಟ್ಟಿದ್ರೆ ಆಯಿತು. ಆನಂತರ ಎಲೆ ತೆಗೆದು ಕಾವಲಿ ಮೇಲೆ ಕಾಯಿಸ್ಕೊಂಡ್ರೆ ರೊಟ್ಟಿ ರೆಡಿಯಾಗಿರುತ್ತೆ. ನೋಡಿ ಇದೀಗ ರೊಟ್ಟಿ ತಟ್ಟಿ ಆಯಿತು, ಎಲ್ಲ ಸ್ವಲ್ಪ ಮಾಡ್ತಾ ಇರ್ತೇವೆ. ಮತ್ತು ನಾವು ಕಾವಲಿ ಬಿಸಿ ಕಾವಲಿ ಇಟ್ಟು ಬಿಡಬೇಕು, ಆನ್ ಮಾಡಿ ಇಟ್ಟಿರಬೇಕು. ನೋಡಿ ಈ ಥರ ನಾನು ಎರಡೆರಡು ತವ ಇಟ್ಕೊಂಡು ಮಾಡ್ತೇನೆ, ಆದಷ್ಟು ಬೇಗ ಮಾಡ್ತೇನೆ, ಸ್ವಲ್ಪ ಫಾಸ್ಟ್ ಆಗ್ತದೆ. ಅಂದರೆ ಈ ರೊಟ್ಟಿ ಕಾಯಲಿಕ್ಕೆ ತುಂಬ ಟೈಮ್ ತಗೊಳ್ತದೆ ಸ್ವಲ್ಪ. ನಮಗೆ ನೀರು ದೋಸೆ ಎಲ್ಲ ಅಂದರೆ ಪಟ ಪಟ ಆಗುತ್ತೆ, ಇದೊಂದು ಸ್ವಲ್ಪ ಲೇಟ್ ಆಗುತ್ತೆ ಕಾಯಲಿಕ್ಕೆ ರೊಟ್ಟಿ. ಎರಡು ಸೈಡ್ಸು ಚೆನ್ನಾಗಿ ರೋಸ್ಟ್ ಮಾಡಬೇಕು, ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ. ನಾನು ಸ್ವಲ್ಪ ರೊಟ್ಟೆ ರೊಟ್ಟಿ ಕರುಕುರಾಗಿ ತಗೊಳ್ಳಿಕ್ಕೆ ಇಷ್ಟಪಡ್ತೇನೆ, ತುಂಬ ಸಾಫ್ಟ್ ರೊಟ್ಟಿ ಇಷ್ಟ ಇಲ್ಲ, ಸ್ವಲ್ಪ ರೋಸ್ಟ್ ಆಗಬೇಕು, ಚೆನ್ನಾಗಿರುತ್ತೆ, ಗರಿ ಗರಿಯಾಗಿ ಬಂದಿರ್ತದೆ. ನೋಡಿ ಇದೇ ಥರ ರಿತಿಕಾ ತಟ್ಟಿ ಕೊಡ್ತಾ ಇರ್ತಾಳೆ. ಯಾರಾದರೂ ನಮ್ಮಲ್ಲಿ ನಾವು ಹೆಲ್ಪ್ ಮಾ ಕೆಲಸ ಎಲ್ಲ ಮಾಡಬೇಕಾದ್ರೆ ಮೂರು ಜನ ಸೇರ್ಕೊಂಡು ಹೆಲ್ಪ್ ಮಾಡ್ತೇವೆ. ಸಂಡೇಗೆಲ್ಲ ಜಾಸ್ತಿ ಈ ಪ್ರೋಗ್ರಾಮ್ ಇಟ್ಕೊಂಡಿರ್ತೇವೆ, ಯಾಕಂದರೆ ಎಲ್ಲರೂ ಮನೇಲಿ ಇರ್ತಾರೆ. ಹಾಗಾಗಿ ಚೆನ್ನಾಗಿರುತ್ತೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಬೆಳಗಿನ ತಿಂಡಿಗೆಲ್ಲ ತುಂಬಾ ಸೂಪರಾಗಿರುತ್ತೆ. ಮತ್ತು ಯಾವುದಕ್ಕೂ ಸೆಟ್ ಆಗುತ್ತೆ. ಚಿಕನ್ ಸಾಂಬಾರು, ವೆಜ್ ಸಾಂಬಾರು, ಚಟ್ನಿ, ಪಲ್ಯಗಳು ಯಾವುದಕ್ಕೂ ಸೆಟ್ ಆಗುತ್ತೆ. ಫಿಶ್ ಸಾಂಬಾರು ಅದಕ್ಕೂ ಚೆನ್ನಾಗಿರುತ್ತೆ. ಏನಿಲ್ಲ ಅಂದರೂ ಹಾಗೇನೂ ತಿನ್ಕೊಬೋದು, ತುಪ್ಪ ಹಾಕ್ಕೊಂಡು ತಿನ್ಕೊಬೋದು, ಅದು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಬಿಸಿ ಬಿಸಿ ರೊಟ್ಟಿ ರೆಡಿ ಆಗ್ತಾಯಿದೆ. ಈಗ ಉಲ್ಟಾ ಹಾಕ್ತಾಯಿದ್ದೇನೆ. ನಿಮಗೆ ಸಾಫ್ಟ್ ರೊಟ್ಟಿ ಬೇಕಂತ ಅನಿಸಿದರೆ ಒಂದು ಸ್ವಲ್ಪ ಹೊತ್ತು ಬೇಗನೆ ತೆಗೀರಿ. ಒಂದು ಸ್ವಲ್ಪ ಕ್ರಂಚ್ ಇರುವಷ್ಟು ರೋಸ್ಟ್ ಆಗಿರುವಂಥ ರೊಟ್ಟಿ ಬೇಕಂತ ಅನಿಸಿದರೆ ಒಂದು ಸ್ವಲ್ಪ ಲೇಟಾಗಿ ತೆಗೆದ್ರೆ ಆಯಿತು. ಸಾಫ್ಟ್ ಬೇಕಂದರೆ ಒಂದು ಎರಡು ಮೂರು ಸುತ್ತು ತಿರುಗಿಸಿದಾಗನೇ ಬೆಂದಿರ್ತದೆ, ಇಷ್ಟರಲ್ಲೇ ತೆಗಿಬೋದು. ನಾನು ಸ್ವಲ್ಪ ಲೇಟಾಗಿ ತೆಗಿತೇನೆ, ಚೆನ್ನಾಗಿ ಕ್ರಂಚಾಗಿರ್ತದೆ, ಲೈಟ್ ಲೈಟ್ ಇದು ಬರ್ತದೆ ನೋಡಿ, ಅಲ್ಲಿ ಗೊತ್ತಾಗ್ತಿದೆ ನೋಡಿ. ಆ ಥರ ಬಂದಾಗ ತೆಗೆದ್ರೆ ಚೆನ್ನಾಗಿರುತ್ತೆ. ಮತ್ತು ಈ ರೊಟ್ಟಿ ಬಿಸಿ ಬಿಸಿ ತಿನ್ನಬೇಕು, ಸೂಪರಾಗಿರುತ್ತೆ ತಿನ್ನಲಿಕ್ಕೆ. ಆರಿದ ರೊಟ್ಟಿಗಿಂತನೂ ಬಿಸಿ ಬಿಸಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಕೈಯಲ್ಲಿ ಮಾಡುವ ರೊಟ್ಟಿಗಿಂತ ಇದು ಒಂಥರ ಡಿಫ್ರೆನ್ಸ್ ಡಿಫ್ರೆನ್ಸ್ ಬರ್ತದೆ, ತುಂಬಾ ಡಿಫ್ರೆಂಟ್ ಇದೆ ಟೇಸ್ಟ್. ನೋಡಿ, ಇವಾಗ ರೊಟ್ಟಿ ಎಲ್ಲ ರೆಡಿ ಆಗ್ತಾ ಬಂದಿದೆ. ಇನ್ನು ತಿನ್ನುವನ ನೋಡಿ, ಇನ್ನು ಟೇಸ್ಟ್ ಮಾಡಲಿಕ್ಕಷ್ಟೇ ಬಾಕಿ ಇರುವಂಥದ್ದು. ಚೆನ್ನಾಗಿದೆ ರೊಟ್ಟಿ. ನೀವು ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್, ಖಂಡಿತ ಟ್ರೈ ಮಾಡಿ. ಮತ್ತು ನನಗೆ ನಿಮಗೆ ಯಾವ ಥರ ನಾನು ಮಾಡಿದ ಅಡುಗೆ ಇಷ್ಟ ಆಗತ್ತಾ, ಮತ್ತೇನಾದರೂ ಇದ್ದರೆ ಹೇಳಿ, ತಪ್ಪಿದ್ದರೂ ಹೇಳಿ, ಪರವಾಗಿಲ್ಲ. ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳಿ. ಇಷ್ಟ ಆಗತ್ತಾ ನಾನು ಮಾಡಿದ ಅಡುಗೆ ಅದನ್ನೊಂದು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಮತ್ತು ಸಪೋರ್ಟ್ ಮಾಡ್ತಾ ಇರೋ ಎಲ್ರಿಗೂ ತುಂಬಾ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೋಡಿ, ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಜೊತೆ ಚಿಕನ್ ಗ್ರೇವಿ. ನಾನಿದು ಗ್ರೇವಿ ಥರ ಮಾಡ್ಕೊಂಡಿದ್ದು ಒಂದು ಚಿಕನ್, ಅದರಲ್ಲಿ ತಿಂತಾಯಿದ್ದೇವೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಮಗೂ ಮಾಡ್ಕೊಂಡು ತಿನ್ನಬೇಕಂತ ಆಸೆ ಆಗ್ತಾ ಇರಬೇಕಲ್ವ? ಹಾಗಾದರೆ ತಡೆ ಹಾಕಿ ಇವಾಗನೇ ಮಾಡ್ಕೊಳ್ಳಿ. ನೋಡಿ, ಇದೊಂದು ಉಬ್ಬಿ ಬರ್ತದೆ, ಕೆಲವೊಂದು ಉಬ್ಬಿ ಬರ್ತದೆ. ಅದು ಸಾಫ್ಟ್ ರೊಟ್ಟಿಗಿಂತನೂ ನಮಗೆ ಕ್ರಂಚಿ ರೊಟ್ಟಿ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಅದು ಬಿಸಿ ಬಿಸಿ ಇರಬೇಕು, ಫಸ್ಟ್ ಕ್ಲಾಸ್ ಆಗುತ್ತೆ ತಿನ್ನಲಿಕ್ಕೆ.